ಕರುಳಿನ ಕುಡಿ, ಊ, ಕರುಳಿನ ಕುಡಿ.
ಈ ನಲ್ಲನ ಸವಿ ಮಾತೊಂದು ಕೇಳೆಯಾ ಓ ಸುಬ್ಬಿ, ನಿನ್ನ ಗಂಡನ ಮಾತನು ಒಮ್ಮೆ ಕೇಳಲೇ, ಬಾರೆ ನನ್ನ ಬಳಿಗೆ ಬಾರೆ ನೀ.
ಏನ್ರಿ ನಿಮ್ಮ ಹುಚ್ಚಾಟ? ಮೊಮ್ಮಕ್ಕಳಿಗೆ ಫಸ್ಟ್ ನೈಟ್ ಮಾಡಿ ರಾತಂತೇಳಿ ಎಲ್ಲ ರೆಡಿ ಮಾಡಾಕತ್ತೇವಿ. ಅದನ್ನ ಬಿಟ್ಟು ಆ ಹೂಗುಚ್ಚನ ಅಲ್ಲಿ ಇಡ್ರಿ. ಅದನ್ನ ತಗೊಂಡು ನೀವೇನು ಮಾಡ್ತಾ ಇದ್ದೀರಾ? ಏನು ನಿಮಗೆ ನಿಮ್ಮ ಫಸ್ಟ್ ನೈಟ್ ನೆನಪಂತ? ಓಹೋ, ಹಳೆ ಕಾಲದ ಫಸ್ಟ್ ನೈಟು ಅದು ಯಾವ ರೀತಿ ಮಾಡ್ತಿದ್ರಿ ನಿಮ್ಮ ಅಪ್ಪ ಅಮ್ಮ? ನೋಡಿ, ನಾವು ನಮ್ಮ ಮೊಮ್ಮಕ್ಕಳಿಗೆ ಯಾವ ರೀತಿ ಮಾಡ್ತಾ ಇದ್ದೀವಿ. ಹಾಂ, <laughs> ಆ ರೀತಿ ಫಸ್ಟ್ ನೈಟ್ ನೆನೆಸ್ಕೊಂಡ್ರೆ ನಗೆ ಬರ್ತೈತಿ. ಇಡ್ರಿ ಅಲ್ಲ ಅದನ್ನ ಇಡಿ. ನನ್ನ ಮೊಮ್ಮಗ ನನ್ನ ಮೊಮ್ಮಗಳಿಗೆ ಕೊಡಕ್ಕಂತ ನಾನು ರೆಡಿ ಮಾಡಿದ್ದೀನಿ ಅದನ್ನು. ಇವ್ರು ಹಿಡ್ಕೊಂಡು ನಿಂತ್ಬಿಟ್ರು. ಇಡ್ರಿ, ಶಾನ್ಯರಿದ್ದೀರಾ.
ಅಲ್ಲ ಕಣೆ, ವಯಸ್ಸಾದ್ರೇನು ಹುಳಿ ಮುಪ್ಪಾಗತ್ತಾ? ಹಾಂ, ವಯಸ್ಸಾದಂಗೆ ಆದಂಗನೇ ಲವರ್ಸ್ಗಳಾಗೋದು ಗೊತ್ತಾ?
ಹೋಗ್ರಿ ಹೋಗ್ರಿ, ಶಾನ್ಯರಿದ್ದೀರಾ. ಅದನ್ನ ಅಲ್ಲಿ ಇಡಿ. ನನ್ನ ಮೊಮ್ಮಗ ನನ್ನ ಮೊಮ್ಮಗಳಿಗೆ ಕೊಡಬೇಕು. ಇಲ್ಲಿ ನಮ್ಮಿಬ್ಬರನ್ನ ಬಿಟ್ಟರೆ ಇದು ರೆಡಿ ಮಾಡೋರು ಯಾರೂ ಇಲ್ಲ. ಹೋಗಿ, ಶಾನ್ಯರಿದ್ದೀರಾ. <laughs> ನೀವು ಹೋಗಿ ನಿಮ್ಮ ಮೊಮ್ಮಗನ ರೆಡಿ ಮಾಡಿ, ನಾನು ಹೋಗಿ ರಾಧನ್ನ ರೆಡಿ ಮಾಡ್ತೀನಿ, ಆಯ್ತಾ?
ಅಲ್ಲ ಕಣೆ, ಹೆಂಗೂ ಫಸ್ಟ್ ನೈಟ್ ರೂಮ್ ರೆಡಿಯಾಗಿದೆ. ಹಾಂ, ನಾವು ಒಂದು ಸ್ವಲ್ಪ ಕುಚ್ಚು ಕುಚ್ಚು ಪ್ಯಾರ್ ಪ್ಯಾರ್ ಕಹೋನ ಕರೋಂಗೆ. ಕಮ್ ಕಮ್ ನನ್ನ ಪ್ರೀತಿಯ ಸುಬ್ಬಿ, ಕಮ್ ಕಮ್. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂ ಅಂತೀಯ ಸುಬ್ಬಿ, ಹೂ ಹೂ ಅಂತೀಯ, ಬಾ ಅಂತೀಯ ಸುಬ್ಬಿ, ತಾ ಅಂತೀಯ. ಹೇಳದೆ ಬಳಿ ಬಾರೆಲೆ ನೀ, ಬರದೆಯೇ ಮೂರ್ ಮೈಲಿ ನೀ, ದೂರ ಯಾಕೆ ನಿಂತಿರುವೆ ನೀ, ಓಡಿ ಬಾರೇಲಿ ಸುಬ್ಬಿ, ಬಾರಿಲಿ ಸುಬ್ಬಿ ಬಾರಿಲಿ. ಹ್ಞೂ ಅಂತೀಯ ಸುಬ್ಬಿ, ಹ್ಞೂ ಅಂತೀಯ.
ಸಾಕು, ಹೋಗ್ತೀರಾ ಇಲ್ವಾ ಈಗ? ಹಾಂ, ಏನು ನಿಮ್ಮ ಹುಚ್ಚಾಟ? ನನಗಂತೂ ತಲೆ ಹಿಡ್ಕೊಂತಪ್ಪ, ಏನು ಹಾಡ ಹಾಡ್ತಾ ಇದ್ದೀರೋ. ಈಗ ಹರೇದ ವಯಸ್ಸು ಹುಡುಗ ಆಗಿದ್ದೀರಾ.
ಏನು ಅಜ್ಜ ಅಜ್ಜಿ ಎಷ್ಟೊಂದು ರೊಮ್ಯಾಂಟಿಕ್ ಆಗಿದ್ದಾರೆ. ವಾವ್, ಇವ್ರು ನೋಡಿ ನಾವು ಕಲ್ಕೋಬೇಕು ನೋಡು. ಹಾಂ, ಈ ವಯಸ್ಸಲ್ಲೂ ಇವ್ರು ಇಷ್ಟೊಂದು ಖುಷಿಯಾಗಿದ್ದಾರಲ್ಲ. ಹಾಂ, ಇವ್ರ ಗತೆನೇ ನಾವು ಇರಬೇಕು, ನಮ್ಮ ಜೀವನನೂ ಇವ್ರ ಗತೆನೇ ಆಗಬೇಕು. ನಾನು ರಾಧಾ ಅಜ್ಜ ಅಜ್ಜಿ ಗತೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಇದೇ ರೀತಿ ನಮ್ಮ ಜೀವನನೂ ಸಾಗಬೇಕು. ನಮ್ಮ ಅಪ್ಪ ಅಮ್ಮನ ಗತೆ ನಮ್ಮ ಜೀವನ ಇರಬಾರ್ದು. ಅಜ್ಜ ಅಜ್ಜಿ ನೋಡಿ ಎಷ್ಟು ಖುಷಿಯಾಗಿದ್ದಾರೆ. ಅವ್ರು ನೋಡ್ತಾ ಇದ್ದರೆ ನನಗೆ ಹಾಗೆ ನೋಡ್ತಾನೆ ಇರಬೇಕು ಅನಿಸುತ್ತೆ. <laughs> ಅಜ್ಜ, ಅಜ್ಜಿ.
ಹಾಂ ಮೊಮ್ಮಗನೇ, ಬಂದ್ಯಾ? ಬಾಪ ಒಳಗೆ ಬಾ. ರೀ, ಆ ಹೂಗುಚ್ಚಿನ ತೆಳಗಿಡ್ರಿ. ಮೊಮ್ಮಗ ಬಂದಲ್ಲಿ ಏನು ಅನ್ಕೋತಾನೆ ಅವನು? ಏನ್ರಿ ನೀವು, ಸ್ವಲ್ಪನೂ ಬುದ್ಧಿನೇ ಇಲ್ಲ ನಿಮಗೆ.
ಏ ಸುಮ್ಮನಿರೇ, ನಿನಗಂತೂ ರಸಿಕತೆ ಇಲ್ಲ. ನಮ್ಮನ್ನು ನೋಡಾದ್ರೂ ಕಲ್ಕೊಳ್ಳಿ ಅವ್ನು ಹೆಂಗಿರ್ಬೇಕು ಹೆಂಡತಿ ಜೊತೆ ಅಂತ.
ಅಯ್ಯೋ, ನಿಮ್ಮನ್ನ ಕೆಳಗಿಡ್ತಿರೋ ಇಲ್ವೋ ಅದನ್ನ?
ಆಯ್ತಮ್ಮ, ಇಟ್ನಲ್ಲ ಮಹಾತಾಯಿ, ಸುಮ್ಮನಿರೇನು.
ಅಯ್ಯೋ ಅಜ್ಜ, ಆ ಹೂಗುಚ್ಚನ್ನ ಯಾಕೆ ತೆಳಗಿಟ್ರಿ? ಅಜ್ಜಿಗೆ ಕೊಡಬೇಕಿತ್ತು. ನೀವು ಹೇಗೆ ಅಜ್ಜಿಗೆ ಪ್ರಪೋಸ್ ಮಾಡ್ತೀರಾ ಅಂತ ನಾನು ನೋಡಬೇಕಿತ್ತು. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಾ ನನ್ನ ರೂಮ್ನ. ಹಾಂ, ಈ ರೀತಿ ಟ್ಯಾಲೆಂಟ್ ಯಾರ ತಲೆಯಲ್ಲಿತ್ತು? ಯಾರು ಈ ರೀತಿ ರೆಡಿ ಮಾಡು ಅಂತ ಹೇಳಿದ್ದು ಅಜ್ಜಿ?
ಇನ್ಯಾರಪ್ಪ ಹೇಳ್ತಾರೆ, ನಿಮ್ಮ ಅಜ್ಜಿನೇ. ಅದೇನೇನೋ ಫೋನಲ್ಲಿ ನೋಡಿ, ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಯಾವ ರೀತಿ ಫಸ್ಟ್ ನೈಟ್ ರೆಡಿ ಮಾಡಬೇಕು ಮೊಮ್ಮಗನಿಗೆ ಅಂತ ನಿನ್ನೆಯಿಂದ ರೆಡಿನ ಯೋಚನೆ ಮಾಡಿ ನನಗೆಲ್ಲ ಹೂ ತರೋಕ್ಕೆ ಎಲ್ಲ ಹೇಳಿದರು. ನಾನೇ ಕೆಲಸದವ್ರ ಹತ್ರ ಎಲ್ಲ ಹೂ ತರಿಸಿ, ಬಲೂನ್ ತರಿಸಿ, ಎಲ್ಲ ಡೆಕೋರೇಷನ್ ಮಾಡಿ, ನಾನು ನೋಡಿ ಎಲ್ಲ ದೀಪಗಳು ಈ ರೀತಿ ನೀವಿಬ್ಬರು ಬರೋ ದಾರಿಲಿ ಹೂವು ಎಲ್ಲ ಚೆಲ್ಲಿ ಎಲ್ಲ ರೆಡಿ ಮಾಡೋಕಚ್ಚವಳೆ ನಿಮ್ಮ ಅಜ್ಜಿ.
ವಾವ್, ನನಗಂತೂ ತುಂಬ ಇಷ್ಟ ಆಯಿತು ಅಜ್ಜಿ. ನಿನಗೆ ಇಷ್ಟೊಂದು ಐಡಿಯಾಗಳಿದಾವ, ನನಗೇ ಇರಲಿಲ್ಲ ಈ ರೀತಿ ನಾನು ಫಸ್ಟ್ ನೈಟ್ನ ರೆಡಿ ಮಾಡ್ಕೋಬೇಕು ನನ್ನ ರು ಬೆಡ್ರೂಮ್ನ ಅಂತ. ಆದರೆ ನನಗೊಂದು ಮಾತು ಹೇಳದೆ ಸಡನ್ನಾಗಿ ನಾನು ಬರ್ತಾಯಿದ್ದೀನಿ. ಏನು ನೀವು ಇಬ್ಬರು ರೊಮ್ಯಾನ್ಸಿಗೆ ಹೋಗ್ಬಿಟ್ಟಿದ್ದೀರಾ, ಹಾಗೆ ನನ್ನ ಬೆಡ್ರೂಮ್ನ ಈ ರೀತಿ ರೆಡಿ ಮಾಡಿದ್ದೀರಾ. ನನಗಂತೂ ಬಹಳ ಖುಷಿ ಆಯಿತು. ಎಷ್ಟೊಂದು ಚೆನ್ನಾಗಿ ಮಾಡಿದ್ದೀರಾ. ಇದನ್ನೇನಾದರೂ ರಾಧಾ ನೋಡಿಬಿಟ್ರೆ ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ? ಅವಳು ಈ ರೀತಿ ಯಾವತ್ತೂ ರಾಧಾ ಈ ರೀತಿ ನೋಡಿದ್ರೆ ಬಹಳ ಖುಷಿ ಪಡ್ತಾಳೆ ಅಜ್ಜ. ಯಾಕೆ ಗೊತ್ತಾ, ಅವಳು ಬಡವ್ರ ಮನೆಯಿಂದ ಬಂದಿದ್ದು. ನಾವು ರಾಧಾನ ಈ ರೀತಿ ಪ್ರೀತಿಯಿಂದ ನೋಡ್ಕೊಳಕತ್ರೆ ಅವಳಿಗೂ ಒಂಥರ ಖುಷಿ ಆಗುತ್ತಲ್ವ? ನಾನಂತೂ ರಾಧನ್ನ ನೀವು ಹೇಗೆ ಇದ್ದೀರೋ ಗಂಡ ಹೆಂಡತಿ ಹಾಗೇ ಇರ್ತೀನಿ ನೋಡು ರಾಧನ ಜೊತೆ. ಅವಳ ಜೊತೆ ನಾನು ಇರೋವರೆಗೂ ಖುಷಿಯಾಗಿ ನೋಡ್ಕೋತೀನಿ. ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಬರದೇ ಇರೋ ಹಾಗೆ ನೋಡ್ಕೋತೀನಿ.
ಮೊಮ್ಮಗನ, ನನಗೂ ಇದೇ ಬೇಕಾಗಿರೋದು. ಯಾಕಂತಂದ್ರೆ ಅವಳು ತಂದೆ ತಾಯಿನ ಬಿಟ್ಟು ಅಲ್ಲಿ ಅವ್ರಿಗೆ ಕೆಟ್ಟ ಆಗಿ ಬಂದಿದ್ದಾಳೆ ಇಲ್ಲಿ. ಎಷ್ಟೊಂದು ಪ್ರೀತಿಯಿಂದ ಸಾಕಿದ್ರು ಅವಳನ್ನ. ಆದರೆ ಅವಳು ನಿನ್ನ ಒಂದು ಮಾತಿಗೆ ನನ್ನ ಒಂದು ಮಾತಿಗೆ ಕಟ್ಟು ಬಿದ್ದು ಇಲ್ಲಿಗೆ ಬಂದಿದ್ದಾಳೆ ನೋಡು. ನಾವು ಪಾಪ ಮಾತು ಕೊಟ್ವಿ ಅಂತ ಅವಳು ಮಾತು ಮೀರಕ್ಕಾಗದೆ ಇಲ್ಲಿಗೆ ಬಂದಿದ್ದಾಳೆ. ಅವಳನ್ನ ನೀನು ಚೆನ್ನಾಗೇ ನೋಡ್ಕೋಬೇಕು. ಅವಳು ಯಾವತ್ತೂ ಕಣ್ಣೀರು ಹಾಕ್ಸಕ್ಕೆ ಹೋಗಬೇಡ. ಅವಳನ್ನ ಸುಖವಾಗಿ ಸಂತೋಷವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದಾಗಿರಬೇಕು. ಏನೇ ನಿಮ್ಮ ಮನೇಲಿ ನಿನ್ನ ತಾಯಿಯಿಂದಾಗಲಿ ಯಾರಿಂದ ಆಗಲಿ ಅವಳ ಬಗ್ಗೆ ಕೆಟ್ಟದಾಗಿ ಹೇಳಿದ್ರು ಅದನ್ನ ನೀನು ನಂಬಕ್ಕೆ ಹೋಗಬೇಡ. ಕಣ್ಣಾರೆ ನೋಡಿ ಅದನ್ನು ಕಿವಿಯಾರ ಕೇಳಿಬಿಟ್ಟು ಆಮೇಲೆ ಆ ಮಾತನ್ನು ನಂಬು. ಸಡನ್ನಾಗಿ ನೀನು ಅವ್ರು ಹೇಳಿದರು ಅಂತ ಅವಳ ಮೇಲೆ ಅನುಮಾನ ಪಡೋದಾಗಲಿ, ಅಪಮಾನ ಮಾಡೋದಾಗಲಿ ಈ ರೀತಿ ಯಾವುದೂ ಮಾಡೋಕ್ಕೆ ಹೋಗಬೇಡ. ಅದು ಯಾವಾಗಲೂ ನಿನ್ನ ಕಣ್ಣಿಗೆ ಬೀಳಬೇಕು, ನೀನು ಕಿವಿಯಾರ ಕೇಳಬೇಕು. ಆವಾಗಲೇ ನೀನು ಇದನ್ನು ನಿರ್ಧಾರ ತಗೋಬೇಕಪ್ಪ. ಇದನ್ನೆಲ್ಲ ನಿನಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಜೀವನದಲ್ಲೂ ಇಷ್ಟೊಂದೆಲ್ಲ ಆಗಿದ್ದಾವೆ, ಇದನ್ನು ದಾಟಿನೇ ನಾನು ಮುಂದೆ ಬಂದಿರೋದು. ನಿಮ್ಮ ಅಜ್ಜ ನನ್ನ ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ ನಾನು ಇಲ್ಲಿ ತನಕ ಅವ್ರ ಜೊತೆ ಜೀವನ ಮಾಡಿಕೊಂಡು ಚೆನ್ನಾಗಿರೋದು.
ಹೌದು ಮೊಮ್ಮಗನ, ನಾನು ನಿಮ್ಮಜ್ಜಿ ಇಷ್ಟು ಖುಷಿಯಾಗಿರ್ಬೇಕಂತಂದ್ರೆ ಅವಳು ಒಳ್ಳೆತನನೇ ಕಾರಣ. ಅವಳು ಎಷ್ಟೊಂದು ಸಹನ ಮೂರ್ತಿ ಗೊತ್ತಾ ನಿಮ್ಮಜ್ಜಿ. ನಮ್ಮಮ್ಮ ನನ್ನ ಬಗ್ಗೆ ಅವಳ ಬಗ್ಗೆ ಏನೇನೋ ಕೆಟ್ಟದಾಗಿ ಹೇಳೋದಾಯ್ತು, ಹಾಗೆ ಅವಳ ಬಗ್ಗೆ ಏನೇನೋ ಚಾಡಿ ಮಾತು ಹೇಳ್ತಾಯಿದ್ರು. ಅವಳು ಹಿಂಗೆ ಮಾಡಿದ್ಲು ಹಂಗೆ ಮಾಡಿದ್ಲು ಅಂತ. ನಾನು ಅದನ್ನ ಯಾವುದೂ ನಂಬ್ತಾ ಇರಲಿಲ್ಲ. ಅವಳು ಅವಳು ಮಾಡೋದನ್ನು ನಾನು ಕಣ್ಣಾರೆ ನೋಡಿದ್ರೆ ನಂಬ್ತಾ ಇದ್ನೇ ಹೊರತು ಅದು ಅವಳು ಯಾವತ್ತೂ ಮಾಡೇನೂ ಇಲ್ಲ, ಮಾಡೋದೂ ಇಲ್ಲ. ಅವಳಂಥ ಗುಣ ನನಗೆ ಹೆಂಡತಿಯಾಗಿ ಸಿಗಬೇಕಾಗಿರೋ ಪುಣ್ಯ. ಅವಳು ಅಷ್ಟು ಒಳ್ಳೆಯವಳು ನನಗೆ ಹೆಂಡತಿಯಾಗಿ ಬಂದಿರೋದು ನನ್ನ ಪುಣ್ಯ. ಏನೋ ಸಂಸಾರ ಅಂದಮೇಲೆ ಒಂದು ಜಗಳ, ಮನಸ್ತಾಪ, ಕಷ್ಟ, ನೋವು ಇದ್ದೇ ಇರುತ್ತೆ. ಅದನ್ನೆಲ್ಲ ಸಹಿಸ್ಕೊಂಡು ಅದನ್ನೆಲ್ಲ ನಾವು ನಿವಾರಣೆ ಮಾಡಿಕೊಂಡು ನಮ್ಮ ಜೀವನನ ಸಾಗಿಸ್ಕೊತ ಹೋಗ್ತೀವಲ್ಲ, ಅದೇ ಒಂದು ಒಳ್ಳೆಯ ಜೀವನ ಮಗ ಮೊಮ್ಮಗನೇ. ನೋಡು, ಇದನ್ನು ನೀನು ಅರ್ಥ ಮಾಡಿಕೊಂಡು ಜೀವನ ಮಾಡು. ನಿನಗೆ ನನ್ನ ಗುಣ, ನನ್ನ ಹೆಂಡತಿ ಗುಣ ಬಂದಿದೆ, ಆದರೆ ನನ್ನ ಮಗನಿಗೆ ನಮ್ಮ ಅಮ್ಮನ ಗುಣ ಬಂದಿದೆ. ಅದಕ್ಕೆ ಅವನು ಆ ರೀತಿ ಇದ್ದಾನೆ. ಏನು ನಿನಗೆ ಅಪ್ಪನ ಗುಣ ಬಂದಿಲ್ಲ, ನಮ್ಮ ಇಬ್ಬರ ಗುಣನೂ ಬಂದಿದೆ. ನಮ್ಮ ಹಾಗೆ ನೀನು, ನಮ್ಮ ಹಾಗೆ ನಿನ್ನ ಗುಣ. ಅದೇ ನಿಮ್ಮ ತಂಗಿದು ನಿಮ್ಮ ಅಮ್ಮನ ಗುಣ ಬಂದಿದೆ ಅವಳಿಗೆ. ಅವಳು ಹೇಗೆ ಹೇಳ್ತಾಳೋ ಹಾಗೆ ಕೇಳ್ತಾಳೆ. ನಾವು ಹೇಳ್ತೀವಿ ಅಂತ ನೀನು ಕೇಳ್ತೀಯ ಅಂತ ಗುಣದ ಬಗ್ಗೆ ಮಾತಲ್ಲ. ಒಳ್ಳೆ ನಡತೆ, ಮುಖ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಹೇಗಿದ್ದಾರೆ ಅಂತ. ಏನು ನೀನು ಏನು ವಿಚಾರ ಮಾಡೋಕ್ಕೆ ಹೋಗಬೇಡ. ರಾಧಾ ತುಂಬ ಒಳ್ಳೆ ಹುಡುಗಿ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಿನ್ನ ಕರ್ತವ್ಯ, ಆಯಿತಾ?
ಆಯಿತು ಅಜ್ಜ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ. ರಾಧನ್ನ ಖುಷಿಯಾಗಿ ಸಂತೋಷವಾಗಿ ನೋಡ್ಕೋತೀನಿ. ನಾನು ಯಾರ ಮಾತನ್ನು ನಂಬಲ್ಲ, ಅತಿಯಾಗಿ ನಂಬೋಕ್ಕೂ ಹೋಗಲ್ಲ. ನಾನು ನಾನು ಎಲ್ಲ ಅಳೆದು ತಿಳಿದು ನೋಡಿಯೇ ಮಾಡ್ತೀನಿ, ಆಯಿತಾ ಅಜ್ಜ? ಈಗ ರಾಧನ್ನ ಒಳಗೆ ಅದು ರೂಮಿಗೆ ಕಳಿಸ್ತೀರಾ ಅಜ್ಜ ಅಥವಾ ಇಲ್ವಾ?
<laughs> ಸರಿ ಸರಿ ಆಯಿತು. ಇನ್ನು ನೀನು ರೆಡಿ ಆಗಬೇಕು. ಈಗ ರೂಮ್ ರೆಡಿ ಆಯಿತು. ಇನ್ನು ನೀನು ರೆಡಿಯಾಗಿ ಶಾಸ್ತ್ರಗಳು ಇದ್ದಾವೆ, ಸ್ವಲ್ಪ ಶಾಸ್ತ್ರಗಳನ್ನೆಲ್ಲ ಮಾಡಬೇಕು. ಮಾಡಿಬಿಟ್ಟು ಆಮೇಲೆ ನಿಮ್ಮನ್ನು ರೂಮಿಗೆ ಬಿಡೋದು. ಹಾಗೆ ರೂಮಿಗೆ ಬಿಡೋಕ್ಕಾಗಲ್ಲ, ಹುಚ್ಚರ್ಗತೆ. ನಡಿ ನಡಿ, ಎಣ್ಣೆ ಸ್ನಾನ ಮಾಡಿ ಚೆನ್ನಾಗಿ ನೀರು ಹನಿಸ್ಕೊಂಡು ರೆಡಿಯಾಗಿ ನಡಿ. ಏನು ಇದೇ ರೀತಿ ಬೇಡ, ಚೆನ್ನಾಗಿ ರೆಡಿಯಾಗಿ ಬರಬೇಕು ನೀನು, ಓಕೆ?
ನಡಿ ಮೊಮ್ಮಗನೇ, ನಾನು ರಾಧನ್ನ ರೆಡಿ ಮಾಡ್ತೀನಿ, ನಿನ್ನ ನಿಮ್ಮ ಅಜ್ಜ ರೆಡಿ ಮಾಡ್ತಾನೆ. ನೀನು ಯಾರ ಮಾತನ್ನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ, ಯಾರು ಏನು ಕೊಟ್ಟರು ಕುಡಿಯೋಕೆ ಹೋಗಬೇಡ. ನಾನು ಏನು ಹೇಳ್ತಾ ಇದ್ದೀನಿ ಅಷ್ಟೇ ಕೇಳು. ಯಾರು ಹಾಲು ಕೊಡಲಿ, ರಾಧಾನೇ ಕೊಡಲಿ, ಯಾರೇ ಕೊಡಲಿ, ಏನು ತಿನ್ನಕ್ಕೆ ಹೋಗಬೇಡ, ಕುಡಿಯೋಕೆ ಹೋಗಬೇಡ. ನಾನು ಕೊಡೋ ಮಟನೂ ನೀನೇನು ತಿನ್ನಕ್ಕೆ ಹೋಗಬೇಡ, ಸರಿನಾ?
ಸರಿ ಅಜ್ಜಿ, ಆದರೂ ಯಾಕೆ ಅಂತ ಕೇಳ್ತಾ ಇದ್ದೀನಿ. ಮನೇಲಿರೋರು ಎಲ್ಲ ನಮ್ಮವರೇ ಅಲ್ವಾ? ಯಾರು ಏನು ಕೊಟ್ಟರು, ಯಾರು ಏನು ಕುಡಿಯೋಕೆ ಕೊಟ್ಟರು ಯಾಕೆ ತೊಗೋಬಾರ್ದು ಅಜ್ಜಿ?
ಅದು ಇವತ್ತು ಒಂದಿನ ನನ್ನ ಮಾತು ಕೇಳಪ್ಪ, ಆಮೇಲೆ ನಿನಗೆ ಗೊತ್ತಾಗುತ್ತೆ.
ಸರಿ ಆಯಿತು ಅಜ್ಜಿ, ನಾನು ಯಾರು ಏನು ನೀರು ಕೊಟ್ಟರು ಕುಡಿಯಲ್ಲ, ಆಯಿತಾ? ಅಮ್ಮನ ಹಿಡ್ದೆ ಏನು ಕೊಟ್ರು ನಾನು ಕುಡಿಯಲ್ಲ, ರಾಧಾ ಕೊಟ್ಟರು ಕುಡಿಯಲ್ಲ, ನೀನು ಕೊಟ್ಟರೆ ಮಾತ್ರ ಕುಡಿತೀನಿ, ಸರಿನಾ?
ಸರಿಯಪ್ಪ, ಆಯಿತು.
ಸರಿ ಕಣೆ, ನಾನು ಹೋಗಿ ಅವನ್ನ ರೆಡಿ ಮಾಡ್ತೀನಿ. ನೀನಂತೂ ನನಗೆ ಒಂದು ಉಮ್ಮ ಕೊಟ್ಟಿದ್ರೆ ನನಗೂ ಸಂತೋಷ ಆಗೋದು.
ಉಮ್ಮ ಬೇಕಾ? ಉಮ್ಮ ಅಲ್ಲಿ ಹೋಗಿ.
ಬಡ ಬಡ ಮೊಮ್ಮಗನ ರೆಡಿ ಮಾಡಿ, ಉಮಾ ಬೇಕಂತೆ. ಸರ್ಕೊಳ್ಳಿ, ನಾನೇ ಹೋಗ್ತೀನಿ.
<laughs> ನಾಚಿಕೆ ಅವಳಿಗೆ, ಎಷ್ಟೊಂದು ಚೆನ್ನಾಗಿ ರೆಡಿ ಮಾಡಿದಾಳಲ್ಲ ನನ್ನ ಹೆಂಡತಿ. ನಮ್ಮದು ಎಲ್ಲ ಇವಾಗ ಈ ಏಜಲ್ಲಿ ನಾವು ಮದುವೆ ಆಗಿದ್ದರೆ ಎಷ್ಟೊಂದು ಇದಿರ್ತಿತ್ತು. ನಮ್ಮ ಕಾಲದಲ್ಲಿ ಇವೆಲ್ಲ ಯಾವಾಗ ಫಸ್ಟ್ ನೈಟು ಏನೋ ಒಂದು ಹರಕ್ಕೆ ಕಾವದಿ ಹಾಂ ಕಾಂಬಳಿ ಅದನ್ನು ಹಾಸಿ ಮಲಗಿಸ್ತಿದ್ರು.
ನೋಡಿ ನೋಡು ಯಾವ ರೀತಿ ರೆಡಿ ಮಾಡಿದ್ದಾರೆ. ನೀನು ಹ್ಞೂ ಅನ್ನಂದೆ, ನಾನು ಹ್ಞೂ ಅಂದೆ. ನೋಡ್ದಾ ಯಾವ ರೀತಿ ಫಸ್ಟ್ ನೈಟ್ಗೆ ರೆಡಿ ಮಾಡಿದ್ದಾರೆ? ಅಲ್ಲಲ್ಲಲ್ಲಲ್ಲ, ಅಲ್ಲಿ ನೋಡು ಹೂಗಳು, ಅಲ್ಲಿ ಅಲ್ಲಲ್ಲ ಬೊಕ್ಕೆ. ಈ ಮುದುಕಿಗೆ ಇಷ್ಟೊಂದು ಗ್ರ್ಯಾಂಡಾಗಿ ರೆಡಿ ಮಾಡೋಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಬೆಡ್ರೂಮ್ನ ರೆಡಿ ಮಾಡಿದ್ದಾರೆ. ಹ್ಞೂ Mom, what is problem mom? Just a minute wait mom, I will come. ನಾನಿದ್ದೀನಲ್ಲ, ನೀನೇನು ಚಿಂತೆ ಮಾಡೋಕ್ಕೆ ಹೋಗಬೇಡ ಮಾಮ್. ಈ ಫಸ್ಟ್ ನೈಟ್ ನಾನು ನಡೀದೇ ಇರೋ ಹಾಗೆ ನಾನು ಮಾಡ್ತೀನಿ ಮಾಮ್. ಅದೇನು ಮಾಡ್ತೀನಿ ಅಂದರೆ ಮಾಮ್, ಈಗ ಅವಳು ರಾಧಾ ಇದ್ದಾಳಲ್ಲ, ಅವಳು ಇನ್ನೂ ರೆಡಿ ಆಗಿಲ್ಲ. ಅವಳು ಕೆಳಗಡೆ ನನಗೆ ನೀರು ಕೊಡೋಕ್ಕೆ ನಾನು ಕರಿತೀನಿ. ಮೆಟ್ಲ ಮೇಲೆ ಎಣ್ಣೆ ಸುರಿತೀನಿ ನಾನು. ಆ ಮೆಟ್ಲ ಮೇಲೆ ನೀನು ಬರೋಕ್ಕೆ ಹೋಗಬೇಡ ಮಾಮ್, ನೀನು ಸೈಡಿ ಮೆಟ್ಲ ಮೇಲೆ ಬಾ. ಆಮೇಲೆ ನಾನು ಎಣ್ಣೆ ಸುರಿದಿರ್ತೀನೋ, ನೀನು ಬರುವಾಗೋದು ನೋಡಿ ಬಾ. ಅಜ್ಜಿ ಅಜ್ಜ ಅಂತೂ ಮೇಲೆ ಬರಲ್ಲ ಈಗ, ಅವರು ರೂಮ್ ರೆಡಿ ಮಾಡಿ ಹೋದರು ನೋಡು. ನಾನಂತೂ ಈಗ ಅಲ್ಲಿ ಎಣ್ಣೆ ಸುರಿದು ಕೆಳಗೆ ಹೋಗ್ತೀನಿ, ನೀನು ಬರೋಕ್ಕೆ ಹೋಗಬೇಡ. ಆಮೇಲೆ ಆ ಎಣ್ಣೆ ಅವಳು ಅಲ್ಲಿಂದ ಜಾರು ಬಿದ್ದರೆ ಅವಳು ಸೊಂಟ ಮುರಿದೋಗುತ್ತೆ. ಆಮೇಲೆ ಅವಳು ಫಸ್ಟ್ ನೈಟ್ ಹೇಗೆ ನಡೆಯುತ್ತೆ? ಕ್ಯಾನ್ಸಲ್ ಆಗುತ್ತಲ್ವಾ ಮಾಮ್? <laughs> ನಾನು ಯಾರಂದರೆ ಈ ಸ್ವೀಟಿ ಹೇಳಿರೋ ಮಾತು ಎಲ್ಲ ನಡೆಯುತ್ತೆ ಮಾಮ್, ನೀನೇನು ಚಿಂತೆ ಮಾಡೋಕ್ಕೆ ಹೋಗಬೇಡ. ಓ ಮಗಳೇ, ಏನು ಐಡಿಯಾ ನಿಂದು! ತಲೆ ಅಂದರೆ ತಲೆ ಸೂಪರಾಗಿದೆ. ಅವಳ ಸೊಂಟ ಏನು, ಅವಳ ಬುರುಡೆನೇ ಒಡೆದು ಹೋದರೂ ಸರಿ, ಸತ್ತೋದ್ಲು ಅಂತ ಆರಾಮಿರಕ್ಕೆ ಬರುತ್ತೆ. ಅವಳೊಬ್ಬಳು ಇದಿಯಾಗಿದ್ದಾಳೆ ನನಗೆ. ಏನೂ ಚಿಂತೆ ಮಾಡೋಕ್ಕೆ ಹೋಗಬೇಡ ಮ್ಯಾಮ್. ಆ ಪ್ಲ್ಯಾನ್ ಫ್ಲಾಪ್ ಆದರೂ ಇನ್ನೊಂದು ಪ್ಲ್ಯಾನ್ ಇದೆ ನನ್ನ ಹತ್ರ, ನಾನು ಹಾಗೆ ಮಾಡ್ತೀನಿ. ಹೇಳಿದ್ನಲ್ಲ ನಿನ್ನೆ ಹಾಲಲ್ಲಿ ನಿದ್ದೆ ಮಾತ್ರೆ ಬೆರೆಸೋದು, ಅದೊಂದಿದೆ. ಇಲ್ಲ ಅಂದರೆ ಬೆಡ್ರೂಮಲ್ಲಿ ಎಲ್ಲ ಈ ರೀತಿ ಸಕ್ಕರೆ ನೀರನ್ನ ಬೆಡ್ ಮೇಲೆ ಚೆಲ್ಬಿಟ್ರೆ ಬೆಡ್ಗೆಲ್ಲ ಇರುವೆ ಆಗುತ್ತೆ. ಅವರು ಬೆಡ್ ಮೇಲೆ ಮಕ್ಕಳು ಬದಲು ಇರುವೆ ಹುತ್ತಲ್ಲಿ ಓಡಾಡಬೇಕು, ಆ ರೀತಿ ಅವ್ರ ಬೆಡ್ರೂಮ್ ಆಗುತ್ತೆ ಗೊತ್ತಾ? ಹಾಗೆಲ್ಲ ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೀನಿ ನಾನು. ಈಗ ಈ ಪ್ಲ್ಯಾನ್ ಫಸ್ಟ್ ಪ್ಲ್ಯಾನ್ನ ಸ್ಟಾರ್ಟ್ ಮಾಡೋಣ ಮಾಮ್. ನಡೀರಿ, ಮೆಟ್ಲ ಮೇಲೆ ಎಣ್ಣೆ ಹಾಕ್ತೀನಿ ನಾನು. ಸರಿ ಸರಿ ಆಯಿತು, ನೀನು ಈ ಕಡೆ ಮೆಟ್ಲ ಮೇಲೆ ಹಾಕು, ನಾನು ಆ ಕಡೆಯಿಂದ ದಾಟಿ ಹೋಗ್ತೀನಿ, ಸರಿನಾ? ಸರಿ ಮಾಮ್. ಆ ಕಡೆ ಯಾರೂ ಇಲ್ಲ, ಹಾಂ ಹಾಕ್ಬಿಡ್ಬೇಕು. ಏನೋ ಮಾಡ್ತಾ ಇದ್ದಾಳಲ್ಲ ಇವಳು, ಏನೋ ಚೆಲ್ತಾ ಇದ್ದಾಳೆ. ಇವಳ ತಲೆಯಲ್ಲಿ ಏನಿದೆ ಅಂದರೆ ಎಲ್ಲ ಇವಳ ಅಮ್ಮನ ಥರನೇ ಬುದ್ಧಿ ಇದೆ. ಇವಳು ಇದೇ ರೀತಿ ಬುದ್ಧಿ ಕಲಿತಾ ಇದ್ರೆ ನಾಳೆ ಇವಳು ಗಂಡನ ಮನೇಲಿ ಬಾಳೆ ಮಾಡ್ದಂಗೆ ಐತೆ. ಛೇ ಛೇ ಛೇ. ಆ ಕಡೆ ಈ ಕಡೆ ನೋಡಿದೆ ಯಾರೂ ಇಲ್ಲ. ಬಡ ಬಡ ಎಣ್ಣೆ ಸುರುವಿ ಹೋಗಿ ರಾಧನ ಕರಿತೀನಿ. ಎಣ್ಣೆ ಸುರುವಿದ್ದಾಯಿತು, ನಾನೀಗ ಹೋಗಿ ರಾಧನ ಕರಿತೀನಿ. ಯಾರೂ ಇಲ್ಲ ಈ ಕಡೆನೂ, ಇನ್ನೂ ಯಾರೂ ಇಲ್ಲ.
ಅಮ್ಮ ಅಂತೂ ಈ ಕಡೆ ಬರಬೇಡ ಅಂದಿದ್ದೀನಿ, ಏನು ಮಾಡ್ತಾಳೋ ಗೊತ್ತಿಲ್ಲ. ಓಹೋ, ಈ ಹುಡುಗಿ ಎಣ್ಣೆ ಸುರಿದಿದ್ದಾಳೆ, ಅದಕ್ಕೆ ಏನೋ ಪ್ಲ್ಯಾನ್ ಇಟ್ಕೊಂಡಿದ್ದಾಳೆ ಇವಳು. ಛೇ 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 ಛೇ. ರಾಧಾ, ಹೇ ರಾಧಾ, ರಾಧಾ, ಇವಳು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ, ನಾನು ದೂರ ನಿಂತ್ಕೊಂಡು ನೋಡಬೇಕು. ಹೇಳು ಮೀನಾ, ಏನು ಬೇಕು ನಿನಗೆ? ಅದು ರಾಧಾ, ನನಗೆ ಯಾಕೋ ತಲೆ ಭಾಳ ನೋಸ್ತಾ ಇದೆ, ಒಂದು ಕಪ್ ಕಾಫಿ ಮಾಡ್ಕೊಂಬಾ. ಅಮ್ಮನಿಗೆ ಹೇಳಬೇಕು ಅಂದ್ಕೊಂಡೆ, ಅಮ್ಮ ಸ್ವಲ್ಪ ಲೈನೊಳಗಿದ್ದಾರೆ, ಯಾರ್ದೋ ಜೊತೆ ಮಾತಾಡ್ತಾ ಇದ್ದಾರೆ. ಹಾಗೆ ನಿಂಗಮ್ಮ ಇವತ್ತು ಕೆಲ್ಸಕ್ಕೆ ಬಂದಿಲ್ಲ, ನಿನಗೆ ಗೊತ್ತಲ್ವಾ, ಅದಕ್ಕೆ ಸ್ವಲ್ಪ ಭಾಳ ತಲೆ ನೋಸ್ತಾ ಇದೆ, ಒಂದು ಕಪ್ ಕಾಫಿ ಮಾಡಿಕೊಟ್ಟು ಹೋಗು. ಸರಿ ಆಯಿತು, ಅಷ್ಟೇನಾ ಕಾಫಿನಾ? ಕೇಳು, ನಿಂಗೆ ಏನು ಬೇಕು ಅದೆಲ್ಲ ಮಾಡಿಕೊಡ್ತೀನಿ ನಾನು. ಹೇ ಹೇ ರಾಧಾ, ರಾಧಾ ರಾಧಾ, ಇಲ್ಲಿ ನೋಡಮ್ಮ. ಅಯ್ಯೋ, ಹಿಡಿದು ಹೋದರೆ ಬೀಳ್ತಾಳೆ ಇವಳು. ಯಾರೋ ಕೂಗ್ತಾ ಇದ್ದಾರಲ್ಲ ನನ್ನ. ಹಾಂ, ಅಜ್ಜಿ ಕೂಗ್ತಾ ಇದ್ದಾಳೆ ಯಾಕೆ? ಇಲ್ಲಿ ಬಾರಮ್ಮ, ಇಲ್ಲಿ ಬಾ ಇಲ್ಲಿ. ಯಾಕಜ್ಜಿ, ಏನಾಯಿತು? ಅಮ್ಮ ರಾಧಾ, ಅಲ್ಲಿ ಅವಳು ಎಣ್ಣೆ ಚೆಲ್ಲಿದಾಳೆ, ನಿನ್ನ ಕೆಡಬೇಕು ಅಂತ ಪ್ಲ್ಯಾನ್ ಮಾಡಿದಾಳೆ ನೋಡು. ನೀನು ಆ ಕಡೆಯಿಂದ ಸೈಡಿಗೆ ಹೋಗು. ಸೈಡಿ ಅಲ್ಲಿ ರೆಡ್ ಕಲರ್ ಅರ್ಬಿ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಟೈಲ್ಸ್ ಮೇಲೆ ಚೆಲ್ಲಿದಾಳೆ ಅವಳು, ಅಲ್ಲೆಲ್ಲನೂ ಚೆಲ್ಲಿದಾಳೆ. ನೋಡಿಕೊಂಡು ಈ ಕಡೆ ಸೈಡಿಗೆ ಹೋಗಮ್ಮ, ಯಾಕಂದರೆ ನೀನು ಬಿದ್ದು ಸೊಂಟ ಮುರಿದ್ರೆ ನೀನು ಫಸ್ಟ್ ನೈಟ್ ಹಾಳಾಗಬೇಕು ಅಂತ ಅವಳು ಪ್ಲ್ಯಾನು. ಏನೂ ಇಲ್ಲ, ನಿಂಗಮ್ಮ ಅಡುಗೆ ಮನೇಲಿ ಇದ್ದಾಳೆ, ಅವಳು ನಿಂಗೆ ಸುಳ್ಳೆ ಹೇಳ್ತಾ ಇದ್ದಾಳೆ, ನೀನು ಹೋಗು. ಏನು ಅವಳು ಅಡುಗೆ ಮನೆಯಿಂದ ಬೇಕಾದರೆ ಅವಳು ಕಳಿಸಿದ್ರು ಕಳಿಸಿರ್ಬೋದು ಇವಳು. ನೀನು ಹೋಗಿ ಟೀ ಮಾಡಿಕೊಡು, ಆದರೆ ಸೈಡಿಗೆ ನೋಡ್ಕೊಂಡು ಹೋಗಮ್ಮ. ಹೌದಾ ಅಜ್ಜಿ? ಸರಿ ಆಯಿತು ಅಜ್ಜಿ, ನಾನು ನೋಡಿಕೊಂಡೇ ಹೋಗ್ತೀನಿ. ಎಷ್ಟೊತ್ತು ರಾಧಾ, ಬೇಗ ಬಾ. ಹಾಂ ಬಂದೆ. ಎಲ್ಲಮ್ಮ ಚೆಲ್ಲೋಳಿಳು? ಹಾಂ ಇಲ್ಲಿ ಚೆಲ್ಲೋಳು ನೋಡು. ಈ ಕಡೆಗೆ ಬಂದ್ಬಿಡ್ತೀನಿ ನಾನು, ಅವಳು ಏನಾರ ಮಾಡ್ಕೊತ ಹೋಗಿ. ಅಯ್ಯೋ, ಇವಳೇನೋ ಆ ಕಡೆಗೆ ಹೋಗ್ತಾ ಇದ್ದಾಳಲ್ಲ, ಏನಾದರೂ ಡೌಟ್ ಬಂತ ಏನು ಏನೇ ನೋಡ್ಬಿಟ್ಲಾ? ಇಷ್ಟೊಂದು ಬುದ್ಧಿ ಕೆಟ್ಟಿದೆಯಾ ಇವ್ರ ಹುಡುಗಿದು? ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಕೆಟ್ಟ ಬುದ್ಧಿನ ನಾನೆಂದೂ ಕಂಡಿಲ್ಲಪ್ಪ ಈ ರೀತಿ ಹುಡುಗಿನ. ಮನಸ್ಸಲ್ಲಿ ಇಷ್ಟೊಂದು ಕೆಟ್ಟದಾಗಿ ಇಟ್ಕೊಂಡಿರೋ ಇವ್ರ ಜೊತೆ ಹೇಗಪ್ಪ ಬಾಳೆ ಮಾಡಲಿ ನಾನು? ಹೇಳಮ್ಮ, ಏನು ಕಾಫಿ ಬೇಕಾ, ಟೀ ಬೇಕಾ, ಇಲ್ಲ ಶುಂಠಿ ಕಷಾಯ ಮಾಡ್ಕೊಂಬರಲ್ಲ? ಏನಾದರೂ ಒಂದು ತಲೆನೋವು ಹೋಗೋ ಹಾಗೆ ಮಾಡ್ಕೊಂಡು ಬನ್ನಿ ಹೋಗಿ. ಸರಿ, ನಾನು ನಿಮಗೆ ಶುಂಠಿ ಕಷಾಯ ಮಾಡ್ಕೊಂಬರ್ತೀನಿ. ಹಲೋ, ನೀವು ಶುಂಠಿ ಕಷಾಯ, ಆ ಕಷಾಯ, ಈ ಕಷಾಯ, ತಪ್ಪಲು ಪಲ್ಯ ಅಂತ ನಾನೆಲ್ಲ ತಿನ್ನೋಳಲ್ಲ. ಜಸ್ಟ್ ಒನ್ ಕಪ್ ಕಾಫಿ ಅಷ್ಟೇ, ಅದು ಚೆನ್ನಾಗಿರಬೇಕು. ಚೆನ್ನಾಗಿಲ್ಲ ಅಂದರೆ ನಾನು ಎರಚಿ ಬಿಡ್ತೀನಿ. ಸರಿನಮ್ಮ, ನಿಂಗೆ ಇಷ್ಟ ಆಗೋ ಥರನೇ ಮಾಡ್ಕೊಂಬರ್ತೀನಿ. ಯಾಕೆ ಈ ರೀತಿ ಮಾಡ್ತಾರೆ ಈ ಹುಡುಗಿ? ನಾನು ಏನು ತಪ್ಪು ಮಾಡಿದ್ದೀನಿ? ನನಗೆ ಯಾಕೆ ಈ ರೀತಿ ಶಿಕ್ಷೆ? ದೇವರೇ, ಎಲ್ಲ ಒಳ್ಳೇದು ಯಾವಾಗ ಆಗುತ್ತೋ. ಹಾಂ ಹಲೋ, ಹೇಳಲೇ, ಹೇಗಿದೆಯಾ? ಓ ಚೆನ್ನಾಗಿದೆಯಾ? ನಾನು ಚೆನ್ನಾಗಿದ್ದೀನಮ್ಮ. ಏನಿಲ್ಲ, ಸ್ವಲ್ಪ ಮನೇಲಿ ಬ್ಯುಸಿ, ಸೊ ಅದಕ್ಕೆ ನನಗೆ ಬರೋಕ್ಕಾಗಿಲ್ಲ ಕಣೆ. ಏನಿಲ್ಲ, ಬರ್ತೀನಿ, ಇನ್ನು ಎರಡು ದಿನ ಟೈಮ್ ಕೊಡು. ಸ್ವಲ್ಪ ನನಗೆ ಯಾಕೋ ಮೈಂಡು ಸರಿ ಇಲ್ಲ, ಸೊ ಅದಕ್ಕಾಗಿ ಬಂದೇ ಇಲ್ಲ. ಎರಡು ದಿನ ಬಿಟ್ಟು ಬರ್ತೀನಿ. ಕಿಟಿ ಪಾರ್ಟಿ ಜೋರಾಗೆ ಮಾಡೋಣ, ಓಕೆ? ಅದೆಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಜೋರಾಗೆ ಮಾಡೋಣ. ಇಲ್ಲ ಕಣೆ, ಹಾಗೇನಿಲ್ಲ. ಮಗಳ ಮಗಳು ಟ್ಯೂಷನ್ನು ಹಚ್ಚಿದ್ದೀನಲ್ವಾ, ಈಗ ಸೂಟಿ ಇದೆ. ಸೊ ಕಾಲೇಜು ಸೂಟಿ ಇರೋದ್ರಿಂದ ಚೆನ್ನಾಗಿ ಓದ್ಕೊಳ್ಳಿ ಅವಳು ಅಂತ ಟ್ಯೂಷನ್ಗೆ ಹಾಕಿದ್ದೀನಿ.
ಮಗನಾ? ಓ, ಅವನು ಇದ್ದಾನೆ. ಅವನು ಅವನ ಅವ್ರ ಅಪ್ಪನ ಜೊತೆ ಆಫೀಸ್ಗೆ ಕಳಿಸ್ಬೇಕು ಅಂದ್ಕೊಂಡಿದ್ದೀವಿ. ಎಜುಕೇಷನ್ ಎಲ್ಲ ಮುಗೀತಲ್ಲ ಅವನದು, ಅವ್ರ ಅಪ್ಪನ ಜೊತೆನೇ ಇನ್ನು ಆಫೀಸ್ಗೆ, ನಮ್ಮದೇ ಇದೆಯಲ್ಲ ಆಫೀಸು. ಹ್ಞೂ. ಅಯ್ಯೋ, ಅಮ್ಮ ಬರ್ತಾ ಇದ್ದಾಳೆ ಇಲ್ಲಿ. ಅಮ್ಮನಿಗೆ ಹೇಳಿದ್ದೀನಿ ಇಲ್ಲಿ ಬರಬೇಡ ಅಂತ. ಅಮ್ಮ, ಅಯ್ಯೋ ಯವ್ವ, ಅಯ್ಯೋ ಬಿದ್ದೆ ನನ್ನ ಸೊಂಟ ಅಮ್ಮ. ಅಯ್ಯೋ ಅಮ್ಮ, ನನ್ನ ಸೊಂಟ ಮುರಿತೆ. ಒಬ್ಬರಿಗೆ ಕೆಟ್ಟದ್ದು ಮಾಡಕ್ಕೆ ಹೋದ್ರೆ ಹಿಂಗೆ ಆಗಬೇಕು. ಅವಳು ಅವಳ ಅತ್ತಿಗೆಗೆ ಸೊಂಟ ಮುರಿಯಕ್ಕೆ ಹೋದ್ಲು, ಅವಳ ಅಮ್ಮನ ಸೊಂಟ ಮುರಿತು. ಈಗ ನಾನೇ ಹೋಗಿ ಎತ್ಬೇಕವ್ವ, ಇಲ್ಲಾಂದ್ರೆ ನನ್ನೇ ನೋಡಿ ಆಡ್ಕೋತಾರೆ. ಅಯ್ಯೋ ಸೊಸಿ, ಏನಾಯ್ತವ್ವ, ಯಾಕೆ ಬಿದ್ದೆ? ಅಮ್ಮ ಅಮ್ಮ ನೋಡ್ಕೊಂಡು ಬಾ ಅಂತ ಹೇಳಿರ್ಲಿಲ್ವಾ ಅಮ್ಮ? ಮೆಟ್ಲ ನೋಡು, ಅಲ್ಲಿ ಏನಾದ್ರು ನೀರು ಚೆಲ್ಲಿದ್ರೇನೋ. ಈ ರಾಧಂದೇ ಕೆಲಸ, ಅವಳೇ ಏನಾದರೂ ಚೆಲ್ಲಿರ್ತಾಳೆ, ಅದಕ್ಕೆ ನೀನು ಬಿದ್ದಿರಬೇಕು. ಅಮ್ಮ ಕಾಲ್ಗೆ ಏನಾಯ್ತಮ್ಮ? ಅಮ್ಮ ಹೇಳಮ್ಮ. ಅಮ್ಮ ಅಳ್ತಾ ಇದೆಯಾ? ಅಯ್ಯೋ ಅಮ್ಮನ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅಮ್ಮ ಅಯ್ಯೋ ಮುರಿತೆ ಕಣೆ, ನನ್ನ ಸೊಂಟ ಮುರಿತು, ಎತ್ರೆ ನನ್ನ ಅಮ್ಮ, ಎತ್ರೆ ನನ್ನ, ಬೇಗ ಎತ್ರೆ ಮೇಲೆ. ಅಯ್ಯೋ ಸೊಸಿ, ಅದು ದೀಪಕ್ ದೀಪಕ್ ದೀಪಕ್.